ಮಕರ ಸಂಕ್ರಾಂತಿ ಜಾತ್ರೆಗೆ ಸಕಲ ಸಿದ್ಧತೆ, ಶಕ್ತಿಪೀಠ ಮಾರಣಕಟ್ಟೆಯಲ್ಲಿ ಭಕ್ತರ ಸಂಭ್ರಮ. ಹೌದು, ಇದು ಉಡುಪಿ ತಾಲೂಕಿನ ಭಕ್ತರ ಆರಾಧ್ಯ ಕ್ಷೇತ್ರವಾದ ಮಾರಣಕಟ್ಟೆ ಶ್ರೀ ಬ್ರಹ್ಮಲಿಂಗೇಶ್ವರ ದೇಗುಲದಲ್ಲಿ ಜನವರಿ 14ರಿಂದ ಜನವರಿ 26ರವರೆಗೆ ನಡೆಯಲಿರುವ ಮಕರ ಸಂಕ್ರಾಂತಿ ಉತ್ಸವದ ಪ್ರಯುಕ್ತ ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಭಕ್ತರಿಗೆ ಅಗತ್ಯವಿರುವ ಎಲ್ಲ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ದೇವಾಲಯ ಆಡಳಿತ ಸಮಿತಿ ವಿಶೇಷ ವ್ಯವಸ್ಥೆ ಕೈಗೊಂಡಿದೆ. ನಂಬಿದ ಭಕ್ತರ ಪಾಲಿಗೆ ಸಿದ್ಧಿ ಕ್ಷೇತ್ರವೆಂದು ಪ್ರಸಿದ್ಧಿಯಾದ ಮಾರಣಕಟ್ಟೆ ಕ್ಷೇತ್ರಕ್ಕೆ ಮಕರ ಸಂಕ್ರಾಂತಿ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳು ಸೇರಿದಂತೆ ಇತರೆ ರಾಜ್ಯಗಳಲ್ಲಿ ನೆಲೆಸಿರುವ ಕುಂದಾಪುರ ಹಾಗೂ ಬೈಂದೂರು ತಾಲೂಕಿನ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಶ್ರೀದೇವರ ಅಭಯವಾಣಿಯಂತೆ ಮಕರ ಸಂಕ್ರಾಂತಿಯ ದಿನ ವಿಶೇಷ ಉತ್ಸವ ಹಾಗೂ ಕೆಂಡ ಸೇವೆ ವಿಜೃಂಭಣೆಯಿಂದ ನಡೆಯಲಿದೆ. ದೇಗುಲದಲ್ಲಿ ಯಕ್ಷೆ, ಮಲಯಾಳಿ ಯಕ್ಷೆ, ದೋಟೆಕಾಲು, ಚಿಕ್ಕು, ಹೊಸಿ ಹಾಯ್ಗುಳಿ, ಪಲ್ಲಕ್ಕಿ ನಾಯಕ, ಚಿಕ್ಕು ಪರಿವಾರ, ಹುಲಿದೇವರು, ಹಸಲತಿಮ್ಮ ಸೇರಿದಂತೆ ಅನೇಕ ಪರಿವಾರ ದೇವರುಗಳ ಸನ್ನಿಧಿ ಇದ್ದು ಕ್ಷೇತ್ರಕ್ಕೆ ಅಪಾರ ಧಾರ್ಮಿಕ ಮಹತ್ವವಿದೆ. ಮಕರ ಸಂಕ್ರಾಂತಿಗೆ 2 ವಾರಗಳ ಮುಂಚಿತವಾಗಿ ಶ್ರೀ ದೇವರ ವಿಗ್ರಹವನ್ನ ಕಲಾ ಸಂಕೋಚಗೊಳಿಸಿ ಸಂಕ್ರಾಂತಿಯ ದಿನ ಪುನಃ ಪ್ರತಿಷ್ಠಾಪಿಸಿ ಮಾಡುವ ಸಂಪ್ರದಾಯ ಇಲ್ಲಿಯ ವಿಶೇಷತೆಯಾಗಿದೆ. ಶಕ್ತಿಪೀಠವಾಗಿ ಪ್ರಸಿದ್ಧಿಯಾದ ಈ ಕ್ಷೇತ್ರಕ್ಕೆ ಆದಿ ಶಂಕರಾಚಾರ್ಯರೊಂದಿಗೆ ಆಳವಾದ ಸಂಬಂಧವಿದ್ದು, ಶ್ರೀ ಮೂಕಾಂಬಿಕಾ ದೇವಿಯ ಪ್ರತಿಷ್ಠೆಯ ನಂತರ ಹಾಗೂ ಈ ಮಾರ್ಗವಾಗಿ ಸಂಚರಿಸಿ ಶ್ರೀ ಬ್ರಹ್ಮಲಿಂಗೇಶ್ವರ ಸನ್ನಿಧಿಯಲ್ಲಿ ಶ್ರೀಚಕ್ರವನ್ನ ಸ್ಥಾಪಿಸಿದರೆಂಬ ಪೌರಾಣಿಕ ನಂಬಿಕೆ ಕೂಡ ಇದೆ. ಮಹಾಭೈರವಿ ಪುರಾಣದಲ್ಲಿಯೂ ಈ ಕ್ಷೇತ್ರದ ಮಹಾತ್ಮೆ ಉಲ್ಲೇಖವಾಗಿದ್ದು, ಇದನ್ನ ಜಾಗೃತ ಶಕ್ತಿ ಕ್ಷೇತ್ರವೆಂದು ಭಕ್ತರು ನಂಬುತ್ತಾರೆ. ಮಕರ ಸಂಕ್ರಾಂತಿ ಜಾತ್ರೆಯ ಸಂದರ್ಭದಲ್ಲಿ ವಿಶೇಷ ಪೂಜೆ, ಹೋಮ, ಹವನ, ದೀಪಾರಾಧನೆ ಸೇರಿದಂತೆ ವಿವಿಧ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದ್ದು, ಭಕ್ತಿಭಾವದ ವಾತಾವರಣ ನಿರ್ಮಾಣವಾಗಲಿದೆ. ಒಟ್ಟಾರೆ ದೈವಿಕ ಶಕ್ತಿ, ಪುರಾಣ ಪ್ರಸಿದ್ಧಿ ಹಾಗೂ ಭಕ್ತರ ಅಪಾರ ಶ್ರದ್ಧೆಯೊಂದಿಗೆ ಈ ವರ್ಷ ಮಕರ ಸಂಕ್ರಾಂತಿ ಜಾತ್ರೆಯು ವಿಶೇಷ ಸಂಭ್ರಮದಿಂದ ನಡೆಯುವ ನಿರೀಕ್ಷೆ ಇದೆ.